Hi friends, A G S Gavi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಮಮ್ಮ
ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ.
ಹತ್ತು ಇಲ್ಲಿ ಫಸ್ಟು. ನೀನ್ ಹತ್ತು ಗಾಡಿ.
ನನ್ಗೆ ಹೇಳ್ತಿದ್ಯಾ? ಅವಳಿಗತ್ತು ಅವಳಿಗತ್ತು.
ಹ್ಮ್, ಇಂದ.
ನೋಡಿ, ಆ ಇಬ್ರು ಹುಡುಗಿರು ನೋಡ್ತಾ ಇದ್ದಾರೆ ಹೆಲ್ಮೆಟ್ಗೆ ಗಿಂಬಲ್ ಹಾಕ್ಕೊಂಡು ಫೋನ್ ಹಾಕ್ಕೊಂಡಿರೋದಕ್ಕೆ. ಏನು ಮಾಡೋದು, ಗೋಪುರ ಇಲ್ಲ ನಮ್ಮ ಹತ್ರ, ಫೋನಲ್ಲೇ ವಿಡಿಯೋ ಮಾಡೋದು. ಬನ್ನಿ ಇವಾಗ ಒಂದು ಚಿಕ್ಕ ಸ್ಮಾಲ್ ರೈಡ್ನ ಮಾಡೋಣ. ನಾವಿರೋದು ಅಲ್ಗೂರಲ್ಲಿ, ಅಲ್ಗೂರು ಬಸ್ ಸ್ಟಾಪಲ್ಲಿ ಇರೋದು. ಮುಂದೆಗಡೆ ಹಾಗೆ ಹೋಗ್ತಾ ಇರೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಇದು ನಾನು ಇವತ್ತಿಗೆ ಒಂದು ವಾರ ಆಯಿತು, ಇವತ್ತು ಭಾನುವಾರ. ಹೋದ ಭಾನುವಾರದಲ್ಲಿ ಈ ವಿಡಿಯೋ ಮಾಡಿದ್ದು ನಾನು. ನಮ್ಮ ಮಗುಗೆ ಮುಡಿ ಕೊಡ್ಸೋಕ್ಕೆ ಅಂತ ಮನೆ ದೇವರು ಹೋಗ್ತಾಯಿದ್ವಿ, ಆವಾಗ ಈ ವಿಡಿಯೋಗಳನ್ನ ಮಾಡಿರೋದು. ಅಲ್ಲಿಗೆ ಹೋಗೋ ರೂಟು ಎಲ್ಲಿ ಹೇಗೆ ಅಂತ ಇದನ್ನು ಮಾಡಿದ್ದೀನಿ ನಾನು. ಇದನ್ನು ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡಿರೋದು ಅಲ್ಗೂರಿಂದ, ಅಂದರೆ ಸಾತ್ನೂರು ಆದಮೇಲೆ ಅಲ್ಗೂರು ಬರುತ್ತಲ್ಲ ಕನ್ಪುರ ರೋಡಲ್ಲಿ, ಅಲ್ಲಿಂದ ಮಾಡಿದ್ದೀನಿ. ಇದು ನಾನು ಹೋಗ್ತಾ ಇರೋದು ಇವಾಗ Antharahalli betta ಅಂತ. ಇದು ನಿಮಗೆ ಅಲ್ಗೂರಿಂದ ಮಂಡ್ಯಗ ಮಂಡ್ಯಗೆ ಹೋಗೋ ರೋಡಲ್ಲಿ ಸಿಗುತ್ತೆ ನಿಮಗೆ Antharahalli betta ಅಂತ. ಇಲ್ಲಿ ಚಿಕ್ಕದಾಗಿ ಬೆಟ್ಟ ಇದೆ, ಅದನ್ನು ಹತ್ಕೊಂಡು ಹೋಗ್ಬಿಟ್ಟು ಮೇಲ್ಗಡೆ ದೇವಸ್ಥಾನ, ಸಿದ್ದೇಶ್ವರ ದೇವಸ್ಥಾನ ಇದೆ, ಮತ್ತು ಕುಂಟುಬೋರಪ್ಪ ಅಂತ ಒಂದು ದೇವಸ್ಥಾನ ಬರುತ್ತೆ. ಚೆನ್ನಾಗಿದೆ ಸುತ್ತಮುತ್ತ ನೋಡೋಕ್ಕೆ ಲೊಕೇಶನ್ನು ನೋಡಿ. ಇನ್ನು ಇದರಲ್ಲಿ ಬರೀ ಹೋಗೋ ರೂಟ್ ಮಾತ್ರ ಹಾಕಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ದೇವಸ್ಥಾನದ ಬಗ್ಗೆ, ದೇವ್ರುಗಳ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಿ ಹಾಕ್ತೀನಿ. ಫುಲ್ಲು ನೇಚರ್ ಚೆನ್ನಾಗಿದೆ, ಹೋಗ್ತಾನು ಅಷ್ಟೇ ನೀವು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಈ ರೋಡ್ ನೋಡಿ, ಇದು ಈ ರೋಡ್ ಇದೆಯಲ್ಲ, ಈ ಅಲ್ಗೂರಿಂದ ಮಳವಳ್ಳಿಗೆ ಹೋಗೋ ರೋಡ್ ಇದು. ಈ ರೋಡಲ್ಲಿ ಹೋದರೆ ನಿಮಗೆ ಮಳವಳ್ಳಿ, ಮಂಡ್ಯ ಇದೆಲ್ಲ ಸಿಗುತ್ತೆ, ಮತ್ತು ಕೊಳ್ಳೇಗಾಲಕ್ಕೆ ಹೋಗೋ ರೂಟ್ ಇದು. ಇಲ್ಲಿಂದ ನಾವು ಸ್ವಲ್ಪ ಮುಂದೆ ಹೋಗಿ ರೈಟ್ ತೊಗೋಬೇಕು. ರೈಟ್ ತೊಗೊಂತಂದರೆ ಪೂರ್ತಿ ಹಳ್ಳಿಗಳು ಬರುತ್ತೆ. ಹಳ್ಳಿಗಳಿಂದ ಮೇಲ್ಗಡೆ ಪೂರ್ತಿ ಹಳ್ಳಿಗಳೇ ಸಿಗೋದ್ರಿಂದ ರೋಡ್ಗೇನು ತೊಂದರೆ ಇಲ್ಲ, ರೋಡ್ ಚೆನ್ನಾಗೈತೆ, ಆರಾಮಾಗಿ ಹೋಗ್ಬೋದು. ಸ್ವಲ್ಪ ಹುಷಾರಾಗಿ ಹೋಗಿ. ಹೋಗ್ತಾ ಆ ಕಡೆ ಈ ಕಡೆ ಒಳ್ಳೆ ಲೊಕೇಶನ್ಗಳನ್ನ, ಅಂದರೆ ವ್ಯೂಸ್ಗಳು, ಹಳ್ಳಿ ಸೊಬ ಸೊಬಗನ್ನು ನೋಡ್ಕೊಂಡು ಹೋಗ್ಬೋದು. ಮತ್ತು ನೋಡಿ, ನಾನು ಹೇಳಿದ್ನಲ್ಲ ಇಲ್ಲೇ ರೈಟ್ ತೊಗೋಬೇಕು ಅಂತ, ಇಲ್ಲೇ ಒಂದು ಹಿಂದೆಗಡೆ ನದಿ ಸಿಗುತ್ತೆ. ಆ ನದಿ ದಾಟಾದ್ಮೇಲೆ, ಅಂದರೆ ಸೇತುವೆ ಒಂದು ದಾಟಾದ್ಮೇಲೆ ಸ್ವಲ್ಪ ದೂರ ಬಂದು ರೈಟ್ ತೊಗೊಂತು ಅಂದರೆ ಇದೇ ರೋಡಲ್ಲಿ ಮುಂದೆ ಹೋಯ್ತು ಅಂತ ಹೇಳಿದ್ರೆ ಇಲ್ಲಿಂದ ಮಿನಿಮಮ್ಮು ಒಂದು ಏಳು ಎಂಟು ಕಿಲೋಮೀಟ್ರ್ ಹೋದರೆ ಲೆಫ್ಟ್ ಸೈಡ್ಗೆ ನಿಮಗೆ Antharahalli betta ಸಿಗುತ್ತೆ. ಅಲ್ಲಿ ಅಂತರಳಪ್ಪ ಅಂತ ದೇವರು ಇರೋದು.
ಈ ದೇವ್ರಿಗೂ ಮತ್ತು ಆದಿಚುಂಚನಗಿರಿರೋ ಕಾಲಭೈರೇಶ್ವರಗೂ ಲಿಂಕ್ ಇದೆ. ಇಲ್ಲಿ ಇದು ತೇರಿದೆಯಲ್ಲ, ಈ ಅಂತರಹಳ್ಳಿ ಬೆಟ್ಟದಲ್ಲಿರೋ ತೇರನ್ನ ಕಾಲಭೈರೇಶ್ವರ ಕತ್ಕೊಂಡೋಗಿ ಇರಿಸ್ಕೊಂಡು ಈಗಲೂ ಅಲ್ಲಿ ಇವಾಗ ಈ ಟೈಮಲ್ಲಿ ನಿಮಗೆ ಕಾಲಭೈರೇಶ್ವರ ದೇವಸ್ಥಾನದಲ್ಲಿ ತೇರು ನಡೆಯುತ್ತೆ. ಆ ತೇರು ಈ ದೇವಸ್ಥಾನದ್ದೇ ಅನ್ನೋ ಅನ್ನೋದು ಪ್ರತೀತಿ ಒಂದಿದೆ, ಒಂದು ಕತೆ ಇದೆ. ಅದು ಸುಳ್ಳು ನಿಜನೋ ಗೊತ್ತಿಲ್ಲ. ಆದರೆ ಒಂದು ದಿವಸ ಇಲ್ಲಿ ತಂಗಕ್ಕೆ ಅಂತ ಬಂದಾಗ ಕಾಲಭೈರೇಶ್ವರ ತಂದ್ಕೊಂಡು ಆ ತೇರನ್ನ ನೋಡಿ ಇಷ್ಟಪಟ್ಟು ಕದ್ಕೊಂಡು ಹೋಗ್ಬೇಕಾದ್ರೆ ತಗಲಾಕೊಂಡು ದೇವರು ಅಲ್ಲಿ ಸ್ವಲ್ಪ ಜಗಳಗಳಾಗಿ ಕಳ್ತನದಿಂದ ಎತ್ಕೊಂಡೋಗಿ ಅಲ್ಲಿ ಇರಿಸ್ಕೊಂಡಿರೋದಂತೆ. ಆ ಥರ ಒಂದು ಕತೆ ಇದೆ. ಅದು ನಿಜನೋ ಸುಳ್ಳು. ನಾನು ಕೂಡ ಈ ದೇವಸ್ಥಾನಕ್ಕೆ ತುಂಬ ದಿವಸಗಳಾದಮೇಲೆ, ದಿವಸಗಳಲ್ಲ ವರ್ಷಗಳಾದಮೇಲೆ ಹೋಗ್ತಾಯಿದ್ದೀನಿ. ಮಿನಿಮಮ್ ಒಂದು ಹತ್ತು ವರ್ಷದ ಮೇಲಾಗಿತ್ತು ನಾನು ಈ ದೇವಸ್ಥಾನಕ್ಕೆ ಹೋಗಿ. ಮನೆ ದೇವರಾದ್ರೂ ಹೋಗೋಕ್ಕೆ ಆಗಿರಲಿಲ್ಲ, ಅಂದರೆ ಹೋಗೋ ಟೈಮ್ ಬಂದಿರಲಿಲ್ಲ. ಇವಾಗ ನಾನು ತುಂಬ ಒಂದು ಹತ್ತು ವರ್ಷದ ಆದಮೇಲಿಂದ ಹೋಗ್ತಾಯಿದ್ದೀನಿ. ಈಗ ನಾನು ನೋಡ್ದಂಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ನಾನು ಹೋದಾಗ ಒಂದು ಮೆಟ್ಲುಗಳಿದ್ದಿಲ್ಲ, ಹಾಗೆ ಹತ್ಕೊಂಡು ಹೋಗ್ಬೇಕಾಗಿತ್ತು. ಚಿಕ್ಕದಾಗಿ ಒಂದು ಕಂಬಿಗಳು ಹಾಕಿದ್ರು, ಕಂಬಿ ಹಿಡ್ಕೊಂಡು ಹೋಗ್ಬೇಕಾಗಿತ್ತು. ಇವಾಗ ಹೆಂಗಿದೆ ಅಂತ ನನಗಂತೂ ಗೊತ್ತಿಲ್ಲ. ಆಮೇಲೆ ಬೆಟ್ಟದ ಮೇಲೆ ಒಂದು ಚಿಕ್ಕದಾಗಿ ಕೊಳ ಇದೆ. ಆ ಕೊಳದಲ್ಲಿ ನಾವು ಮೊದಲು ನೀರೆಲ್ಲ ಕುಡಿತಾ ಇದ್ವಿ. ಇವಾಗ ಕೊಳ ಇದೆಯೋ ಇಲ್ವೋ ಗೊತ್ತಿಲ್ಲ. ನನ್ನ ಪ್ರಕಾರ ಹತ್ತು ವರ್ಷ ಆಗಿರೋದ್ರಿಂದ ಈಗ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಮಾಡಿರ್ತಾರೆ ಅಂತ ಅನಿಸುತ್ತೆ.
ಇಲ್ಲ,
ಹೋಗ್ಬಿಟ್ಟು ನೋಡೋಣ ಹೇಗಿರುತ್ತೆ ಅಂತ.
ಹಂಗೆ ಅನ್ಸುತ್ತೆ. ಬೆಟ್ಟಕ್ಕೆ ಹೋಗೋದು ಹಂಗೇನಾ? ಬೆಟ್ಟಕ್ಕೆ
ಎಲ್ಲಿ
Antharahalli
ಅಂಥೇಳಿ ಇದೆಯಾ?
ಅಂತರಹಳ್ಳಿ ಬೆಟ್ಟಕ್ಕೆ ಬೆಟ್ಟಕ್ಕೆ ಬೆಟ್ಟಕ್ಕೆ
betta.
ಮಠಕ್ಕೆ ಅಲ್ಲಿ ಹೋಗಿ ಬೆಟ್ಟಕ್ಕೆ ಅಲ್ಲಿ ಹೋಗಿ ಎಡ್ತಾಗ ತಿರುಕರಿ, ಅಲ್ಲಿ ಹೋಗಿ
ಹಾಂ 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 ಹಾಂ
ಎಡ್ತಾಗ ತಿರುಕರಿ.
ನಮ್ಮೂರ ಭಾಷೆ, ಈ ಹಳ್ಳಿ ಭಾಷೆ ಕೇಳೋಕ್ಕೆ ಒಂಥರ ಖುಷಿ.
ಓಕೆ ಓಕೆ ಹಾಂ
ಅವ್ರ ಅಡ್ರೆಸ್ ಹೇಳಿದ್ರು, ಅಡ್ರೆಸ್ ಹೇಳಿದ್ರು ಕೂಡ ನಾನು ಅವ್ರು ಹೇಳಿದ ರೋಡಲ್ಲಿ ಹೋಗಲಿಲ್ಲ, ಪಕ್ಕದ ರೋಡಲ್ಲಿ ಹೋಗ್ಬಿಟ್ಟೆ. ಮತ್ತು ಅಲ್ಲಿ ಇನ್ನೊಬ್ರನ್ನ ಮತ್ತೆ ನಾವು ಅಡ್ರೆಸ್ ಕೇಳ್ಕೊಂಡು ಹೋದ್ವಿ.
ಅಂತ ಅದಾ ಎಷ್ಟೋ ವರ್ಷಗಳೇ ಆಗೋಯ್ತು ಬಂದು.
ಆಂಟಿ, ಬೆಟ್ಟಕ್ಕೆ ಹಿಂಗ್ ಹೋಗ್ಬೋದಾ? Antharahalli betta. ಹಾ, ಹಂಗ.
ಈ ನನಗಂತೂ ಅಲ್ಲಿಗೆ ಹೋಗಿ ಹತ್ತು ವರ್ಷದ ಮೇಲಾಗಿತ್ತು. ಆ ಊರ ಕಡೆನೂ ಹೋಗಿ ತುಂಬ ದಿವಸ ಆಗಿತ್ತು.
ಹ್ಞೂ.
ಆ ಬೆಟ್ಟದ ಹೆಸರೇ ನೆನಪಾಗ್ತಾ ಇರಲಿಲ್ಲ. ಸಡನ್ನಾಗಿ ಯಾರು ಕೇಳೋಕ್ಕೆ ಕೇಳ್ಬಿಟ್ಟು ಹೋಗೋಣ ಇದು ಮಾಡೋಕ್ಕೆ. ಮತ್ತು ವೀಡಿಯೋ ಮಾಡ್ಬೇಕಾದ್ರೆ ಅಷ್ಟೇ ಒಂದು ಸತಿ ಪಾಸ್ ಕೊಟ್ಕೊಂಡು ನೆನ್ಪು ಮಾಡಿಕೊಂಡು ಆಮೇಲೆ ಹೇಳಿದ್ದೀನಿ. ನೋಡಿ, ನಾನು ಹೇಳಿದ್ದು ಇದೇ ಬೆಟ್ಟ, ಅಂತರಹಳ್ಳಿ betta.
ತುಂಬ ಚೆನ್ನಾಗಿದೆ ಜಾಗ. ಸುತ್ತಮುತ್ತ ಬೆಟ್ಟ ಗುಡ್ಡಗಳೆಲ್ಲ ಚೆನ್ನಾಗಿದೆ. ಮೇಲ್ಗಡೆಯಿಂದ ವ್ಯೂಸ್ ಚೆನ್ನಾಗಿದೆ. ಇದ್ರ ಬೆಟ್ಟದ ಹಿಂದೆಗಡೆ ಫುಲ್ಲು ಪಾತಾಳ ಥರ ಇರೋ ಥರ ಜಾಗ ಇದೆ.
ಕಂಟೆಂಟ್ ಇವತ್ತು.
ಎಲ್ಲ ಬನ್ನಿ, ಒಂದು ಸತಿ ವಿಸಿಟ್ ಮಾಡಿ. ಒನ್ ಡೇ ಟ್ರಿಪ್ಗೆ ಒಳ್ಳೆ ಜಾಗ. ಬೆಟ್ಟ ಹತ್ಕೊಂಡು ಹೋಗ್ಬೇಕು ನೋಡಿ, ಎಲ್ಲ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಇವಾಗ. ಮೊದಲು ಈ ಥರ ಇರಲೇ ಇಲ್ಲ, ಕಾಲ್ನಡಿಗೆಯಿಂದ ನಡ್ಕೊಂಡ್ ಬರ್ತಾ ಇದ್ರು. ರೋಡು ಕೂಡ ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಮೊದಲು ಚಿಕ್ಕ ಚಿಕ್ಕ ದಾರಿ, ಇಲ್ಲಿ ಜಾತ್ರೆಗಳೆಲ್ಲ ನಡೀತೆ ನೋಡಿ. ಇದೆಲ್ಲ ಹೊಸ್ದಾಗೆ ಮಾಡಿರೋದು ಆ ಶಿವನ ಮಂಟಪವೆಲ್ಲನೂ ಕೂಡ. ಮೊದಲು ಇದೆಲ್ಲ ಇರಲೇ ಇಲ್ಲ. ಅಲ್ಲಿ ಅಲ್ಲಿಗೆ ಹೋಗಕ್ಕೆ ಜಾಗನೇ ಇರಲಿಲ್ಲ ಲೆಕ್ಕಕ್ಕೆ. ಇವಾಗ ಜಾಗ ಎಲ್ಲ ಮಾಡಿದ್ದಾರೆ. ನೋಡಿ, ಸುತ್ತಮುತ್ತನೂ ಅಷ್ಟೇ, ಅಲ್ಲಿ ಇವೆಲ್ಲ ಏನೂ ಇದ್ದಿಲ್ಲ, ಇವಾಗಲೂ ಏನೂ ಇಲ್ಲ. ಈ ಎಲ್ಲ ರೆಡಿ ಮಾಡಾದ್ಮೇಲೆ ಇದು ಇಂಪ್ರೂವ್ ಆಗುತ್ತೆ. ಇಂಪ್ರೂವ್ ಆದಾಗ ಚೆನ್ನಾಗಿರುತ್ತೆ. ಇಲ್ಲಿ ಮದುವೆ ಎಲ್ಲ ಮಾಡ್ತಾರೆ. ಆಲ್ಮೋಸ್ಟು ನಾನು ಇಲ್ಲಿ ಬಂದಾಗ ಒಂದು ಮದುವೆ ನಡೀತಾ ಇತ್ತು, ಅದನ್ನು ವೀಡಿಯೋ ಮಾಡಿ ಹಾಕಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ, ಪ್ರೋತ್ಸಾಹ ಕೊಡಿ.